ಪ್ರಮುಖಲೇ ಇದೇ ಆ ಬಿಡ್ತೀರಿ. ಮುನಿಯಾಲ್ದಕ್ಲು ವೀರ ಕರೆಕ್ಟ್, ಭಟ್ಕಳದಕ್ಲು ವಿಕ್ರಮ ಕರೆಕ್ಟ್. ನಾವಿರ್ದ ಎಲ್ಲೇ ವಿಭಾಗದ ಸೆಮಿಫೈನಲ್ ಸಾಲ್ದಿರ್ಲು. ವೀರ ಕರೆತ ವೀರ ಕರೆತ ವೀರ ಕರೆತ ಮುನಿಯಾಲು ಉದಯ್ ಕುಮಾರ್ ಶೆಟ್ನೇರ್ಲು 11:68. ಮುನಿಯಾಲು ಉದಯ್ ಕುಮಾರ್ ಶೆಟ್ನೇರ್ಲು ನಾವೇರ್ದಲ್ಲಿ ವಿಭಾಗಗಳು ಭಾಗವಹಿಸಿದ 77 ಜೊತೆ ಇರಲಿಡು. ವೀರವಿಕ್ರಮ ಜೋಡುಕರೆ ಕಂಬಳಕೂಟಡು ಫೈನಲ್ ಪ್ರವೇಶ ಮಲ್ದಿರಿ. 11:71 ವಿಕ್ರಮ ಕರೆತ ಫೈನಲ್ ಪ್ರವೇಶ ಮಲ್ದಿನ ಮುನಿಯಾಲು ಉದಯ್ ಕುಮಾರ್ ಶೆಟ್ನೇರ್ಲು ಗಿಡೈನಾರು ಬಾರಾಡಿ ನತೇಶ್ ಕುಮಾರ್ ನತೇಶ್ ಸಪ್ಪಲಿಗ ಏನೇನು ಮಂಡಿ ಬಾರಾಡಿ ನತೇಶ್ ಸಪ್ಪಲಿಗೆರೆ ಹೊರ ಚಪ್ಪಾಳೆ ಬೊಟ್ಟೆ ಐತನ ಬೊಟ್ಟುಲಿ ನಿಗಲೇದಲ್ಲ ಬೇತೆ ಬೇಲೆ ಉಂಡ ಈ ಬತ್ತಿ ಬೊಕ್ಕ.
ವೀರಕ್ಕರೆ ಕೃಷ್ಣಾಪುರ ನಡುಮನೆ ಕಮಲಾ ಪರಮೇಶ್ವರ್ ಸಾಲಿ ಅನ್ರೆಗೆ ವಿಕ್ರಮಕರೆ ಮಾಣಿ ಹರೀಶ್ ಒಂದನೇ ನಂಬರ್ ದರ್ಲಿಗೆ ನಾವೆರ್ದ ಮಲ್ಲರ್ಲಿನ ಸೆಮಿಫೈನಲ್ ಸಾಲ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ 11:60 11:97. ವಿಕ್ರಮ ಕರೆತ ಮಾಣಿ ಹರೀಶ್ ಒಂದನೇ ನಂಬರ್ ದರ್ಲು. ಇತಿಹಾಸ ಪ್ರಸಿದ್ಧವಾಯಿನ ಒಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದಿರೆ. ಫೈನಲ್ ಪ್ರವೇಶ ಮಲ್ದಿನ ಮಾಣಿ ಹರೀಶ್ ಶೆಟ್ಟರ್ನ ಒಂದಿನ ನಂಬರ್ದಲ್ಲಿ ಗಿಡ ಏನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದಿನ ನಂಬರ್ದಲ್ಲಿ ವೀರಕರೆ ಮಾಣಿ ಹರೀಶ್ ಶೆಟ್ಟರ್ ಅಡ್ಡ ನಂಬರ್ದಿರ್ಲು ವಿಕ್ರಮಕ್ಕರೆ. ವೀರಕರತ್ತ ವೀರಕರತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕ ಭಂಡಾರನ ಒಂದನೇ ನಂಬರ್ ದರ್ಲು. ಒಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ಣ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. 11:72 11:87. ಫೈನಲ್ ಪ್ರವೇಶ ಮಲ್ದನ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕ ಭಂಡಾರನ ಒಂದನೇ ನಂಬರ್ ಗಿಡ ಏನಾರೆ ವಿಜಾರಶತ್ಪುರ ಶ್ರೀನಿವಾಸ್ ಗೌಡೇರ್. ಎಕಡೆ ಪನ್ಯ ನಿಗಿಲಿಲ್ಲ ಮದತ್ತನ್
ಮುಕುಂಜ್ ಬಾಲ್
ಮಿಯ್ಯಾರು ಮಂಜಮನ ಆನಂದ ಸೆಟ್ಟನ ವೇರ್ಲು ವಿಕ್ರಮ ಕರೆಕ್ಟ್. ಬೆಳುವಾಯಿ ಪೆರೋಡಿ ಪುತ್ತಿಗೆ ಕೌಶಿಕ್ ದಿನಕರ್ ಬಿ ಶೆಟ್ಟನ ರಡನ ಮದರ್ಲು ವೀರ ಕರೆಕ್ಟ್. ಬಲ್ಲುದ ಎಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ರಡ್ಡ ನಂಬರ್ ದೇರ್ಲು 12:22 12:34. ಭಾಗವಹಿಸೈನ 25 ಜೊತೆ ಬಲ್ಲುದ ಎಲ್ಲೆ ವಿಭಾಗದ ಇರಲಿಡೆ. ಈ ವರ್ಷದ ವೀರವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ಲುದ ಎಲ್ಲೆ ವಿಭಾಗಡು ಫೈನಲ್ ಪ್ರವೇಶ ಮಾಡ್ತಾರೆ ಬೆಳುವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ರಡ್ಡನೇ ನಂಬರ್ ದೇರ್ಲು. ಫೈನಲ್ ಪ್ರವೇಶ ಮಾಡ್ತಾನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ರಡ್ಡ ನಂಬರ್ ದೇರ್ಲು ಗಿಡ ಏನಾರು ಮಂಗಳಾಲ್ಪಾಡಿ ರಕ್ಷಿತೇರು. ಅಲ್ಲೇ ಬೆಳುವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ಒಂಜಿ ನಂಬರ್ ದೇರ್ಲು ವಿಕ್ರಮ ಕರೆಕ್ಟ್. ಉಡುಪಿ ಕರಂಗರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ್ ಹೆಗ್ಡೇರ್ನಲ್ಲೂ ವೀರ ಕರೆಕ್ಟ್. ಬಲ್ಲುದಯಲ್ಲಿ ವಿಭಾಗದ ಸೆಮಿಫೈನಲ್ the ಸಾಲು ಸಮ ಸಮ 12-10 12-10.
ಆತು ಮಲ್ತಾರ
ಮಲ್ತನ ಬಂದು ಮಲ್ಪಲೆ ಬಂದ ಪೂಜ ಆಯ್ತು ಖುಷಿದಾದ ಪಂಡ ನಾಲ್ ಇರ್ಲುಲ್ಲ ಬಾರಿ ಪೊರ್ಲುಡು ಪಾರ್ದ ಕಂಬಳ ಮಾತ ಅನಿವಾರ್ಯ ಆಪುಂಡ್ಲ ಐನ್ ಮಾತ ಒಪ್ಪುಗ ಆಂಡ ಕಂಬಳ ಬೇಗ ಮುಗಿಪರ ಪ್ರಯತ್ನ ಬರ್ಕಂತ ಪಂಪನ ಒಟ್ಟುಗು ಮೂಲೊಂದು ಅಕ್ಕೆ ಐತೇರು ಆರು ಎರ್ಲು ಪಾರ್ದ ತೂತುಜೀರು ಟೈಮಿಂಗ್ ಬಾಲಿ
ಎಂಚ ಖಂಡಿತ ಅಂದು
ವೀರಕರೆ ಉಡುಪಿಗೆ ವಿಕ್ರಮಕರೆ ಬೆಳುವಾಯಿಗೆ. ಅಣ್ಣ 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 ವೀರಕರತ್ತ ವೀರಕರತ್ತ 12:26 12:32. ವೀರಕರತ್ತ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ನ 25 ಜೊತೆ ಭಾಗವಹಿಸೋದನ್ನ ಇರ್ಲಿಡಿ. ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತರಿ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ ನೆರ್ಲು ಚಪ್ಪಾಳೆ ಇಜ್ಜ ಏರ್ನಲ್ಲ. ಫೈನಲ್ ಪ್ರವೇಶ ಮಲ್ತನ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ನ ಇರ್ಲೇನೆ ಗಿಡ್ತನಾರೆ ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡಿರಿ.
ಮೌನ ವಾತಾವರಣ
ಮೌನ ತಂಪು ತಂಪು. ಕೂಳೂರು ಪೈಯಲ್ ಪಿ ಆರ್ ಸೆಟ್ನ ಒಂಜಿ ನಂಬರ್ದಲ್ಲಿ ವೀರ ಕರೆಕ್ಟ್. ಲೋರಟ ಮಾಲ್ ತೋಟ ಅನ್ಯ ವೀಲ್ ಮ್ಯಾನೇಜರ್ ಸೆಟ್ನಲ್ಲಿ ವಿಕ್ರಮ ಕರೆಕ್ಟ್. ಬಲ್ಲುದ ಮಲ್ಲ ವಿಭಾಗದ ಇರ್ಲಿನ ಸೆಮಿಫೈನಲ್ the ಸ್ಪರ್ಧೆ.
ವಿಕ್ರಮ ಕರೆತ, ವಿಕ್ರಮ ಕರೆತ ಲೊರೆಟೋ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ವಿಕ್ರಮ ಕರೆಟ್ ಬತ್ತನ 11:64, 12:73. ಭಾಗವಹಿಸಿದ 14 ಜೊತೆ ಬಲದ ಮಲ್ಲ ವಿಭಾಗದ ಇರಲಿಡಿ ಸೆಮಿಫೈನಲ್ ನಾನೊಂದು ವಿಭಾಗದ ಫೈನಲ್ ಪ್ರವೇಶ ಮಲ್ತಿರಿ ಲೊರೆಟೋ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ಏರ್ಲು. ಫೈನಲ್ ಪ್ರವೇಶ ಮಲ್ತಿನ ಲೊರೆಟೋ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ಇರ್ಲಿನ ಗಿಡ ಏನಾದ್ರು ಬೈಂದೂರು ವಿಶ್ವನಾಥ ದೇವಾಡಿಗೇರ್. 11:64, 12:73.
ವೀರಕರೆ ಉಡುಪಿಗೆ, ವಿಕ್ರಮಕರೆ ಬೆಳುವಾಯಿಗೆ. ಅಣ್ಣ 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 ಅಣ್ಣ. ವೀರಕರತ್ತ ವೀರಕರತ್ತ 12:26, 12:32. ವೀರಕರತ್ತ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ನ 25 ಜೊತೆ ಭಾಗವಹಿಸೋದನ್ನ ಇರ್ಲಿಡಿ. ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತರಿ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ ನೆರ್ಲು. ಚಪ್ಪಾಳೆ ಇಜ್ಜ ಏರ್ನಲ್ಲ. ಫೈನಲ್ ಪ್ರವೇಶ ಮಲ್ತನ ಉಡುಪಿ ಕೊರಂಗ್ರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗಡಿರ್ನ ಇರ್ಲೇನೆ ಗಿಡ್ತನಾರೆ ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡಿರಿ.
ಕೊಡ್ತಾರೆ ಮಿಜಾರ್ ಪ್ರಸಾದ್ ನಿಲಯದಾಕಲು ವೀರ ಕರೆಟ್ ವಿಕ್ರಮ ಕರೆಟ್ ಮಹೋದರ ನಿವಾಸದಾಕಲು ಬಲ್ಲದ ಮಲ್ಲಯ್ಯನ ಸೆಮಿಫೈನಲ್ the ಸಾಲು. ವಿಕ್ರಮ ಕರೆತ, ವಿಕ್ರಮ ಕರೆತ, ವಿಕ್ರಮ ಕರೆತ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರಭಂಡಾರ್ ನೆರ್ಲು ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸದ 19 ಜೊತೆ ಇರಲಿಡು. ನಾನು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. 11:87, 12:33. ಫೈನಲ್ ಪ್ರವೇಶ ಮಲ್ದಿನ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರಭಂಡಾರ್ ನೆರ್ಲು ಗಿಡ ಏನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡೇರು.
ಕೊಡ್ತಾರೆ ವೀರಕರಟೆ ಇರುವ ದೊಡ್ಡ ಗೊತ್ತದಾಗಲಿ, ವಿಕ್ರಮ ಕರಟೆ ನಾರೇ ಗೊತ್ತದಾಗಲಿ. ತುಳೆ ಬಾಚೆ ಗಟ್ಟಿನಾಗಲಿ ಮೂಲೆ ಅಂಗ್ಲೆ ಎರು ತೋಚುಂಡ.
ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ನಾರ್ಯಗುತ್ತು 12:57 ನಾರ್ಯಗುತ್ತು ಕುವತ್ತ ಬೈಲು ಸಂತೋಷ್ ಸೈಕಲ್ನ ಸಂತೋಷ ಬೋಳಿಯಾರ್ನ ಭಾಗವಹಿಸದನ ಒಂಬತ್ತ ಇರ್ಲಿಡೆ ಒಕ್ಕಾಡಿಗೊಳದ ವೀರ ವಿಕ್ರಮ ಜೋಡು ಕರೆ ಕಂಬ್ಲಡು ಅಡ್ಡಪಲಾಯದ ವಿಭಾಗಡು ಸುರೂತ ಫೈನಲ್ ಪ್ರವೇಶ ಮಲ್ತೇರಿ ನಾರೆಗುತ್ತು ಕುವತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ದ ಇರ್ಲು. ಹೊರ ಚಪ್ಪಾಳೆ ತಟ್ಟು ನಂಚಿನ ಒಂದು ಕ್ರಮ ಇಜ್ಜ
ಕ್ರಮ ಪಂಡ ನಮ್ಮ ಪನೋಡತ್ತಿ ಒಂದು ನೆನಪು ಮಲ್ಪಡು ಒಂದೊಂದು ಮಲ್ಲ ಸಂಗತಿ ಅತ್ತ.
ಫೈನಲ್ ಪ್ರವೇಶ ಮಲ್ತನ ನಾರ್ಯಗುತ್ತು ಕುವತ್ತ ಬೈಲು ಸಂತೋಷ್ ರೈಕಲ್ನ ಇರ್ಲಿನ ಫಲ ಹಿಡ್ಕಿಡ್ತಿನಾರು ಬೈಂದೂರು ಮಹೇಶ್ ಪೂಜಾರು. ಬರಲಿ ಬರಲಿ they ನಿಗ್ಲಿಗೆ
ಕೂರ್ತಾರೆ. ಇರುವಲ್ಲಿ ದೊಡ್ಡ ಗುತ್ತು ಜಗದೀಶ್ ಶೆಟ್ಟನ ಭಜನ್ ನಂಬರ್ದಲ್ಲಿ ವೀರ ಕರೆಕ್ಟ್. ಬೋಳಾರ ತ್ರಿಶಾಲ್ ಕೆ ಪೂಜಾರನೆರಲು ವಿಕ್ರಮ ಕರೆಕ್ಟ್. ಅಡ್ಡಬಲ ವಿಭಾಗದ ಕುಡಂಜಿ ಸೆಮಿ ಫೈನಲ್ the ಸ್ಪಾರ್ಧೆ ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ಇರುವಲ್ಲಿ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಒಂದನೇ ನಂಬರ್ದಲ್ಲೂ ಹುಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳ ಕುಟ್ಟದ ಭಾಗವಹಿಸೈನ ಅಡ್ಡಬಲ ವಿಭಾಗದ ಎಡಮ ಜತೆರೆಡೆ ಕುಡಂಜಿ ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಇರುವೇಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಒಂದನೇ ನಂಬರ್ದಲ್ಲೂ ಫೈನಲ್ ಪ್ರವೇಶ ಮಲ್ದನ ಇರುವೇಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಡೆನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರು 12.26 12.44 ವಿಕ್ರಮ ಕರಿತ.